Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯುಗಾದಿ ಹಬ್ಬ ನಾವು ಆಚರಣೆ ಮಾಡೋದಿಲ್ಲ. ಮೊದಲು ತಾತ ಕಾಲದಿಂದ ಇದು ಹಬ್ಬದಿಂದ ನಾವು ನಡೆಸ್ತಾ ಇಲ್ಲ. ನಾವು ಸ್ನಾನ ಆಗಲಿ ಏನೇ ಆಗಲಿ ಮಾಡೋಂಗಿಲ್ಲ. ಅದು ಮೊದಲಿಂದ ಬಂದಿದೆ, ಹಂಗೆ ಆಚಾರ ಹಂಗೆ ಮಾಡ್ಕೊತ ಬರ್ತಾಯಿದ್ವಿ.
ಮಾಡಿದರೆ ನಿಮ್ಮ ತಾತ ಮುತ್ತಾತಲ್ಲ ಏನಾಗಿತ್ತು ಅದು?
ಏನೋ ಸರ್, ಅದು ಮೊದಲಿಂದ ಹಂಗೆ ಇದೆಯಲ್ಲ, ನಾವು ಕೂಡ ಹಂಗೆ ಬರ್ತಾ ಇದೀವಿ ಅಷ್ಟೇ.
ಹಂಗಾದ್ರೆ ಸ್ನಾನ ಪೂಜೆ ಏನು ಮಾಡಲ್ಲ ಇವತ್ತು?
ಇಲ್ಲ ಇಲ್ಲ.
ಸುಮಾರು ನಿಮ್ ನೀವು ಹುಟ್ಟೋದು ಹುಟ್ಟೋದಕ್ಕಿಂತ ಮುಂಚೆ ಹಂಗೆ ಹಂಗೆ ಇರುತ್ತಾ?
ನಾವು ಮೊದಲಿನ ಕಾಲದಿಂದ ಹಂಗೆ ಬಂದಿದೆ, ನಾವು ಹಂಗೆ ಆಚ ಇದು ಮಾಡ್ಕೊತ ಬರ್ತೀವಿ.
ಮತ್ತು ಹಗರಿಬೊಮ್ಮನಹಳ್ಳಿ ಆ ಕಡೆ ಆ ಭಾಗದಲ್ಲಿ ಹಬ್ಬ ಮಾಡ್ತಾ ಇಲ್ಲ. ಪೂರ್ವಿಕರು ಹಬ್ಬದ ಟೈಮಲ್ಲಿ ಕಟ್ಟಿಗೆ ಇಟ್ಕೊಂಡ್ಬಿಟ್ಟು ನಾವು ಹೊರಗಡೆ ಇದಕ್ಕೆ ಹೋಗ್ತಾರಲ್ಲ ಕಾಡಿಗೆ, ಹೋದ ಟೈಮಲ್ಲಿ ವಾಪಸ್ಸು ಯಾರೂ ಬಂದಿಲ್ಲ.
ಹ್ಮ್.
ಹಂಗಾಗ್ಬಿಟ್ಟು ಅವಾಗ ಮೊದಲಿಂದ ಪೂರ್ವಿಕರ ಕಾಲದಿಂದನೂ ಹಬ್ಬ ಈ ಹಬ್ಬ ಯುಗಾದಿ ಹಬ್ಬ ಮಾಡ್ತಾ ಇಲ್ಲ ಆ ಭಾಗದಾಗ. ಯಾ ಕೂಡ್ಲಿಗಿ, ಹಗರಿಬೊಮ್ಮನಹಳ್ಳಿ ಮತ್ತು ಗಜಾಪುರ, ತಿಮ್ಲಾಪುರ ಈ ಈ ಭಾಗದಾಗ ಮಾಡ್ತಾ ಇಲ್ಲ ಇವು.
ಹ್ಮ್.
ಇದರಲ್ಲಿ ಮಾಡ್ತಾ ಇಲ್ಲ.
ಹ್ಮ್.
ಇವಾಗೂ ನಾವು ವರ್ಷದಿಂದ ವರ್ಷಕ್ಕೆ ಹಬ್ಬ ಮಾಡ್ಬೇಕಂತ ಹೇಳಿದ್ರೆ ಕೂಡ ಮತ್ತೆ ಸ್ವಲ್ಪ ಮಂದಿ ಮಾಡೋದು ಕೂಡ ಕೆಡುಕುಂಟಾಗಿರೋ ಕಾರಣದಿಂದ ಮತ್ತೆ ಯಾರೂ ಹಬ್ಬ ಮಾಡ್ತಾ ಇಲ್ಲ ಆ ಭಾಗದಾಗ. ಪ್ರಯತ್ನ ಮಾಡ್ತಿದ್ವಿ, ಅದೇ ಪ್ರಯತ್ನ ಮಾಡ್ತಿದ್ವಿ.
ಏನಂತೆ? ಹ್ಮ್.
ಹಬ್ಬ ಮಾಡಿದ್ರೆ ಕೂಡ ಏನೋ ಸ್ವಲ್ಪ ಕೆಡುಕುಂಟಾಗಿರೋದಕ್ಕೆ ಇದು ಇದಕ್ಕೋಸ್ಕರನೇ ಅಂತ ಅಂದ್ಕೊಂಡ್ಬಿಟ್ಟು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.